ಆ್ಯಕ್ಚುಲಿ ಇನ್ನೊಂದು ಬಿಗ್ ಬಾಸಲ್ಲಿ ನೀವು ನೋಡಿರ್ಬೋದು, ಇವತ್ತು ನಮ್ಮ ಸ್ನೇಹಿತವರು ಬಂದು ಬೆಂಕಿ ಹಚ್ಚುವಂಥ ಕೆಲಸವನ್ನು ಮಾಡ್ತಾರೆ. ಅದು ನಮ್ರತಾ ಮತ್ತು ಕಾರ್ತಿಕ್ ಅವರ ಮಧ್ಯೆ. ನಿಮಗೆ ನಮ್ರತಾ ಮುಂದೆ ಕುಳಿತುಕೊಂಡು ಆ್ಯಕ್ಚುಲಿ ಸ್ನೇಹಿತವರು ಒಂದು ಮಾತನ್ನು ಹೇಳ್ತಾರೆ, ನಮ್ರತಾ ಮತ್ತು ಕಾರ್ತಿಕ್ ನೀವಿಬ್ಬರ ಬಗ್ಗೆ ಹೊರಗಡೆ ತುಂಬ ಟ್ರೋಲ್ಗಳು ನಡೀತಾ ಇವೆ, ತುಂಬ ಕೆಟ್ಟದಾಗಿ ಟ್ರೋಲ್ಗಳು ನಡೀತಾ ಇವೆ ಅನ್ನುವಂಥ ಒಂದು ಮಾತನ್ನು ಹೇಳಿ ಆ್ಯಕ್ಚುಲಿ ನಮ್ರತಾ ಅವರಿಗೆ ನಿಜವಾಗ್ಲೂ ಬೆಂಕಿನೇ ಇಡ್ತಾನೆ. ತುಂಬ ಡಿಸ್ಟರ್ಬ್ ಆಗ್ತಾಳೆ ನಮ್ರತಾ. ಏನು ನಡೀತಾ ಇದೆ ಅಂತೆಲ್ಲ ಕೇಳ್ತಾಳೆ. ಆದರೆ ಆನಂತರ ಗೊತ್ತಾಗ್ತಕ್ಕಂಥದ್ದು ನಮ್ರತಾಗೆ ಕಾರ್ತಿಕ್ ಅವರು ಚಕುಳುಗುಳಿ ಕೊಡ್ತಕ್ಕಂಥದ್ದು, ಇಲ್ಲೆಲ್ಲ ಕೈ ಬಿಡ್ತಕ್ಕಂಥದ್ದು, ಹಾಗೆ ಕೈ ಕೈ ಇಟ್ಕೊಳ್ಳೋದು ಹಿಂಗೆ ಮರೆಯಲ್ಲಿ, ಇವೆಲ್ಲವೂ ಕೂಡ ವೀಡಿಯೋಗಳು ಹೊರಗಡೆ ಹರಿದಾಡ್ತಾ ಇವೆ. ಆ್ಯಕ್ಚುಲಿ ಬಿಗ್ ಬಾಸು ಇದೆಲ್ಲ ಫ್ಯಾಮಿಲಿ ಶೋ ಅಂದ್ಬಿಟ್ಟು ಆ್ಯಕ್ಚುಲಿ ಬಿಗ್ ಬಾಸಲ್ಲಿ ಅವನ್ನೆಲ್ಲ ಆಗ್ತಾಯಿಲ್ಲ. ಆದರೆ ಹೊರಗಡೆ ಬೇರೆಲ್ಲ ಮೀಡಿಯಾಗಳಲ್ಲೂ ಕೂಡ ಓಡಾಡ್ತಾ ಇವೆ, ನೀವು ನೋಡಿರ್ಬೋದು. ಎಸ್, ಅದು ಆ್ಯಕ್ಚುಲಿ ಆಮೇಲೆ ಇನ್ನು ಅದು ಟ್ರೋಲ್ಗಳು ಟ್ರೋಲು ಕೂಡ ನಡೀತಾ ಇದೆ. ಇದು ಸ್ನೇಹಿತವರ ಮೇಲೆ ತುಂಬ ಅಂದರೆ ತುಂಬ ಪ್ರಭಾವ ಬೀರಿದೆ. ನಮ್ರತಾ ಈ ರೀತಿ ಅಂದ್ಕೊಂಡಿರಲಿಲ್ಲ. ಆದರೆ ನಾನು ಹೋದ ಮೇಲೆ ನಮ್ರತಾ ಮತ್ತು ಕಾರ್ತಿಕು ತುಂಬ ಒಂದು ಅಸಭ್ಯವಾಗಿ ವರ್ತನೆಯನ್ನು ಮಾಡ್ತಾ ಇದ್ದಾರೆ, ಇವೆಲ್ಲ ಟ್ರೋಲ್ ಆಗ್ತಾ ಇವೆ, ಇದು ಸರಿಲ್ಲ ಅನ್ನುವುದು ಸ್ನೇಹಿತವರ ಒಂದು ವಾದ. ಅದನ್ನು ವಿನಯವರ ಬಳಿಯೂ ಕೂಡ ಕೂತ್ಕೊಂಡು ಸ್ನೇಹಿತ ಹೇಳ್ತಾನೆ. ವಿನಯ್ ಕೂಡ ಯಾಕೆ ಇವರಿಬ್ರು ಹಿಂಗೆ ಮಾಡಿಕೊಂಡ್ರು ಕಾರ್ತಿಕ್ ಮತ್ತು ನಮ್ರತಾ ಅನ್ನುವಂಥ ಒಂದು ಸಿಂಪತಿ ಮಾತುಗಳನ್ನು ಕೂಡ ವಿನಯ್ ಅವನ ಮುಂದ್ಗಡೆ ಹೇಳ್ತಾನೆ. ಇದಾದ ನಂತರ ಆ್ಯಕ್ಚುಲಿ ನಮ್ಮ ನಮ್ರತಾ ತುಂಬ ಡಿಸ್ಟರ್ಬ್ ಆಗಿ ಭಾಗ್ಯಶ್ರೀ ಅವರ ಮುಂದೆ ನನಗೆ ಇವ್ರು ಯಾರು ಬಂದಿರೋದು ಕೂಡ ಒಂಚೂರು ಮೆಚ್ಚುಗೆ ಆಗ್ತಾಯಿಲ್ಲ, ನಾನು ತುಂಬ ಡಿಸ್ಟರ್ಬ್ ಆಗಿದ್ದೀನಿ, ಇವರೆಲ್ಲರೂ ಕೂಡ ಹೊರಗಡೆ ಹೋಗ್ಬಿಟ್ರೆ ಬೆಸ್ಟು, ನನಗೆ ಇಂಪಾರ್ಟೆಂಟ್ ಸ್ನೇಹಿತೆ ಮೆಚ್ಚುಗೆ ಆಗ್ತಾಯಿಲ್ಲ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿ ತುಂಬ ಅಂದರೆ ತುಂಬ ಅಳ್ತಾಳೆ ಆ್ಯಕ್ಚುಲಿ ಬಿಗ್ ಬಾಸಲ್ಲಿ. ಎಸ್, ಇದೆಲ್ಲವನ್ನು ನೋಡಿದ ನಿಮ್ಗೆ ಏನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ.